ಅವರು ಮಾಡೋಕ್ಕೋಸ್ಕರ ಮನವಿ ಕೊಡ್ತಾರೆ, ಬಿಡಬಾರ್ದು ಅಂತ ಹೇಳಿ ಕಳ್ಸ. ನಾವ್ಯಾರು ಅದೆಲ್ಲ ನೋಡಿ, ಬಿಡಬೇಕು ಬಿಡಬಾರ್ದು ಅನ್ನುವಂಥದ್ದು ನೋಡಿ.
ಅಲ್ಲ, ಪರಿಹಾರ ಆಗಿದೆ ಅಲ್ಲ, ಪೇಪರಿಂದೆಲ್ಲ ಸ್ಟೇಟ್ಮೆಂಟ್ ಆಗಿದೆಯಲ್ಲ. ನಾ ಸಪ್ ಅಲ್ಲ ಸರ್, ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಂದ
ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನೋಡಿ ಅನೀಶ್ ಅವರೇ, ಸೈಯದ್ ಅವರೇ, ಪ್ರತಿಭ ಏ ನೀರಪ್ಪ, ಏ ನೀನ್ ಯಾಕೆ ನನ್ನ ವಿಡಿಯೋ ಮಾಡ್ತೀಯಾ?
ಸೈಯದ್ ಸೈಯದ್
ಪ್ರತಿಭಟನೆ ಮಾಡ್ಲಿಕ್ಕೆ ಎಲ್ಲರಿಗೂ ಹಕ್ಕಿದೆ, ಆಯ್ತಾ? ಅವ್ರು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿ ಮನವಿ ಕೊಡ್ತಾರೆ. ಅದು ನೀವು ನೀವು ಆಮೇಲೆ ಹೇಳಿ, ನೀವು ಇದಾಗಲೇ ಆಲ್ರೆಡಿ ಬಗೆಹರಿದಿದೆ ಅಂತ ಮತ್ತೆ ಹೇಳಿ ನೀವು. ನಿಮ್ಮನ್ನೇ ನೀವು ಅದನ್ನ ಕೊಡ್ರಪ್ಪ. ಆಮೇಲೆ ಪೇಪರ್ನವ್ರು ಇಲ್ಲೇ ಇದಾರಲ್ಲ, ಕೊಡಿ. ಆಯ್ತು, ನೀವು ಅವ್ರಿಗೆ ಕೊಡಿ. ಆಮೇಲೆ ಆಮೇಲೆ ಹೇಳಿ ಪರಿಹಾರ ಆಗಿದೆ ಅಂತ ಹೇಳಿ. ಆಮೇಲೆ ಆಲ್ರೆಡಿ ಏಯ್ ನಮ್ಮವರೆಲ್ಲಪ್ಪ.
ಸುಜನ್ ಶೆಟ್ಟಿ, ಎನ್ ಎಸ್ ಯು ಅಧ್ಯಕ್ಷರು, ಕುಂದಾಪುರ ತಾಲೂಕು. ಇವಾಗ ಈ ವಿದ್ಯಾರ್ಥಿಗಳು "We want justice, we want justice" ಅಂತ ಕೂಗ್ತಾ ಇದ್ದಾರೆ. ಜಸ್ಟಿಸ್ ಸಿಕ್ಕಿದ ವಿಷಯವನ್ನು ಹಿಡ್ಕೊಂಡು ಇವರು "we want justice" ಅಂತ ಕೂಗ್ತಾ ಇದ್ದಾರೆ. ಹಾಂ, ಈಗಾಗಲೇ ನಮ್ಮ ಇಪ್ಪತ್ತೆರಡನೇ ತಾರೀಕಿಗೆ ಸ್ಪೀಕರ್ ಸಾಹೇಬರು ಅವರ ಕಚೇರಿಯಲ್ಲಿ ವೈಸ್ ಚಾನ್ಸಲರ್ ಅವ್ರನ್ನ, ಆರ್ ಇ ಅವ್ರನ್ನ ಕರೆದು ಮಾತಾಡಿದ್ದಾರೆ. ಹ್ಮ್, ಇದ್ರ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತ ಇಪ್ಪತ್ನಾಲ್ಕನೇ ತಾರೀಕಿಗೆ ಪತ್ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಸೆಪ್ಟೆಂಬರ್ ನಾಲ್ಕಕ್ಕೆ ಆ, ವಿದ್ಯಾರ್ಥಿಗಳಿಗೆ ಈ ನಮ್ಮ ಮಾರ್ಕ್ಸ್ ಕಾರ್ಡನ್ನು ಇಶ್ಯೂ ಮಾಡ್ತಾರೆ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಇದು ಗೊತ್ತಿದ್ದು ಗೊತ್ತಿದ್ದು ಇವ್ರು- ಇವರು ಈ ಪ್ರತಿಭಟನೆಯನ್ನು ಮಾಡಿದಾರನ್ನು ಆ, ಈ ಮ ಈ ಪ್ರತಿಭಟನೆ ಯಾಕೆ ಮಾಡಿದ್ದಾರೆ ಅಂದರೆ, ಇವರು ಸುಮ್ಮನೆ ಶೋ ಮಾಡಲಿಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡಿದ್ದಾರೆ ಅನ್- ಅನ್ನೋದು ಇದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತದೆ.
ಕರ್ನಾಟಕ ಜನರಲ್ ಸೆಕ್ರೆಟರಿ. ಇವತ್ತು ಮಾಡಿದ ವಿಷಯ, ಅವರು ಮುಖ್ಯವಾಗಿ ಮಾಡಿದ್ದು ಅಂಕಪಟ್ಟಿ ವಿಷಯದಲ್ಲಿ ಇವರು ಮಾಡಿದ್ದು. ಅದು ಅಂಕ್ ಮಾರ್ಕ್ಸ್ ಕಾರ್ಡ್ ಬಗ್ಗೆ ಎಲ್ಲ ವಿಚಾರ ಎಲ್ಲ ಆಗಿದೆ. ಎಲ್ಲ ಪತ್ರಿಕಾಗೋಷ್ಠಿಯಲ್ಲಿ ಬರೆದಿಂದು ಬರೆದಿದೆ. ಇಪ್ಪತ್ತೆರಡನೇ ತಾರೀಕಿಗೆ ಸುಜನ್ ಹೇಳಿದರು, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಎಲ್ಲ ಸಾಲ್ವ್ ಆಗಿ ಇವತ್ತು ಖಾದರ್ ಸರ್ ಅವರು ಇದಕ್ಕೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಎಲ್ಲ ಯೂನಿವರ್ಸಿಟಿಯ ಎಲ್ಲ ಪರಿಹಾರ. ಅಂಕಪಟ್ಟಿ ಸಮಸ್ಯೆ ಮೂರು ವರ್ಷದಿಂದ ಪ್ರಾಬ್ಲಮ್ ಆಗ್ತಿ ಆಗ್ತಿತ್ತು. ನಾನು ಈ ಕಾಲೇಜಲ್ಲಿ ಓದಿದ್ದೇನೆ. ಮೂರು ವರ್ಷದಿಂದ ಇವರು ಎ ಬಿ ಪಿ ಅವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಇದೇ ವಿಷಯ ಇಟ್ಕೊಂಡು. ನಾವು ಪ್ರೊಟೆಸ್ಟ್ ಮಾಡಲಿಲ್ಲ. ಅದ್ರ ಬಗ್ಗೆ ಏನು ಅಫಿಷಿಯಲ್ ಲೆವೆಲ್ ಆಗಿ ನಾವು ಎನ್ ಎಸ್ ಇಂದ ಕೆಲಸ ಮಾಡಿ ಅವರಿಗೆ ಪ್ರತಿಫಲವನ್ನು ಕೊಟ್ಟಿದ್ದೇವೆ. ಹಾಗೂ ಸೆಪ್ಟೆಂಬರ್ ನಾಲ್ಕು ತಾರೀಕಿಗೆ ಎಲ್ಲ ಪರಿಹಾರ ಆಗಿ ಬರ್ತದೆ. ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಅಲ್ಲಿ ಪರಿಹಾರ ಆಗಲಿಲ್ಲ ಅಂದರೆ ನಾವು ಎನ್ ಎಸ್ ಸಿ ಅವರೇ ಅಲ್ಲಿ ಹೋಗಿ ಪ್ರತಿಭಟನೆ ಮಾಡ್ತೇವೆ ಮ್ಯಾಂಗ್ಳೂರ್ ಯೂನಿವರ್ಸಿಟಿ. ಇವ್ರು ಇಲ್ಲಿ ಮಾಡಿದರೆ ನಾವು ಅವರಿಗೆ ಸಪೋರ್ಟ್ ಕೊಡ್ತೇವೆ ಎ ಬಿ ಪಿ ಅವರಿಗೆ. ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ನೀ ಮಾತಾಡು.